ಎಲ್ರಿಗೂ ನಮಸ್ತೆ. ಇವತ್ತೆಲ್ಲ ಮಿಕ್ಸ್ ಬಿಸ್ಕೆಟ್ ಇಲ್ಲಿ ಮಾರಿ ಲೈಟ್ ಇದೆ. ಆಮೇಲೆ ಇದು ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಎಲ್ಲ ಮಿಕ್ಸ್ ಬಿಸ್ಕೆಟನ್ನು ಉಪಯೋಗಿಸಿಬಿಟ್ಟು ತುಂಬ ಟೇಸ್ಟಿಯಾಗಿ ಅಷ್ಟೇ ಸುಲಭವಾಗಿ ಯಾವ ಥರ ಕೇಕ್ ಮಾಡೋದು ಅನ್ನೋದನ್ನು ನೋಡೋಣ. ಇವಾಗ ಬಿಸ್ಕೆಟ್ ಪ್ಯಾಕೆಟ್ಗಳನ್ನ ಓಪನ್ ಮಾಡ್ಕೊಂಬಿಡೋಣ. ತುಂಬ ಟೇಸ್ಟಿ ಮತ್ತು ಅಷ್ಟೇ ಅದ್ಭುತವಾಗಿ ಸುಲಭವಾಗಿ ಮಾಡೋಂಥ ಒಂದು ಕೇಕು. ಇದು ಎಲ್ಲ ಮಿಕ್ಸ್ ಇದೆ ಬಿಸ್ಕೆಟ್ಟು. ನೋಡಿ, ಇಷ್ಟು ಬಿಸ್ಕೆಟ್ ಪ್ಯಾಕೆಟು ನಾನು 4 ಬಿಸ್ಕೆಟ್ ಪ್ಯಾಕೆಟನ್ನು ಓಪನ್ ಮಾಡಿ ಹಾಕಿದ್ದೀನಿ. ಈ ಬರ್ಬನ್ ಬಿಸ್ಕೆಟಲ್ಲಿರೋ ಒಂದು ಕ್ರೀಮನ್ನು ತೆಕ್ಕೊಂಬಿಡೋಣ ಒಂದು ಬಟ್ಲಿಗೆ. ಕ್ರೀಮು ನೆಕ್ಸ್ಟ್ ನಮಗೆ ಬರುತ್ತೆ. ಇದೆ ಎಲ್ಲ ಕ್ರೀಮನ್ನು ತೆಕ್ಕೊಂಬಿಡೋಣ. ಇದೆಷ್ಟು ಕ್ರೀಮೆಲ್ಲ ತೆಕ್ಕೊಂಡಿದ್ದೀನಿ. ಈಗ ಇವನ್ನ ಜಾರಿಗೆ ಹಾಕೋಕ್ಕೋಸ್ಕರ ಪುಡಿ ಮಾಡ್ಕೊಂಬಿಡೋಣ. ಎಲ್ಲ ಬಿಸ್ಕೆಟನ್ನು ಪುಡಿ ಮಾಡ್ಕೊಳ್ಳೋಣ. ಇವಾಗ ಎಲ್ಲ ಬಿಸ್ಕೆಟನ್ನು ಈ ಥರ ಪೀಸ್ ಮಾಡಿದ್ದೀನಿ. ಇದನ್ನು ಒಂದು ಜಾರಿಗೆ ಹಾಕ್ಕೊಂಬಿಡೋಣ. ಮಿಕ್ಸಿ ಜಾರಿಗೆ ಇಷ್ಟನ್ನು ಹಾಕ್ಕೊಂಬಿಡೋಣ. ಪುಡಿಯಾಗಿದೆ. ಇದಕ್ಕೇ ಒಂದು ಅರ್ಧ ಬಟ್ಲ ಹಾಲು ಹಾಕ್ಕೊಂಬಿಟ್ಟು ಪುಡಿ ಕಲಿಸ್ಬೇಕಾದ್ರೂ ಹಾಕ್ಬೋದು. ಇವಾಗಲೇ ಹಾಕಿ ಇನ್ನೊಂದು ಸಲ ಒಂದು ರೌಂಡ್ ಹಾಕ್ಸ್ಕೊಂಬಿಡೋಣ. ಇವಾಗ ಇನ್ನೊಂದು ರೌಂಡ್ ಹಾಕ್ಸಿ ತೆಕ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಎಲ್ಲ ಹಾಕಿದ್ದೀನಿ, ಒಂದು ಸಲ ಮಿಕ್ಸ್ ಮಾಡೋಣ. ಇವಾಗ ಇದು ರೆಡಿಯಾಗಿದೆ. ಈ ಒಂದು ಲೆವೆಲಿಗಿದ್ದರೆ ಸಾಕು. ಅದಕ್ಕೆ ಇವಾಗ ಕುಕ್ಕರಿಗೆ ಒಂದು ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಬಿಡೋಣ. ಹಾಗೆಯೇ ಬಟ್ರ್ ಪೇಪರ್ ಇಟ್ಬಿಟ್ಟು ಸ್ವಲ್ಪ ಮೇಲೆ ಎಣ್ಣೆನ ಗ್ರೀಸ್ ಮಾಡೋಣ. ಇದು ಆಯಿಲ್ ಗ್ರೀಸ್ ಮಾಡಿದ್ದೀನಿ. ಇದನ್ನು ಒಂದು ಸೈಡಿಗೆ ಇಟ್ಬಿಡೋಣ. ಇದಕ್ಕೆ ಒಂದು ಅರ್ಧ ಸ್ಪೂನ್, ಮುಕ್ಕಾಲು ಸ್ಪೂನ್ ಇದೆ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್. ಇದು ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾನೂ ಹಾಕ್ಕೋಬೋದು. ಬೇಕಿಂಗ್ ಪೌಡ್ರ್ ಇತ್ತು, ಅದರಿಂದ ಹಾಕ್ಯಂದ್ರೆ ಸ್ವಲ್ಪ ಮುಕ್ಕಾಲು ಸ್ಪೂನ್ ಹತ್ರ ಇದೆ, ಮುಕ್ಕಾಲು ಸ್ಪೂನಿಗಿಂತ ಕಡಿಮೆ, ಅರ್ಧ ಸ್ಪೂನಿಗಿಂತ ಜಾಸ್ತಿ ಇದೆ. ಮಿಕ್ಸ್ ಮಾಡೋಣ. ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಈ ಅದಕ್ಕಿದೆ ಹಿಟ್ಟು, ಈ ಅದಕ್ಕಿದೆ. ಇವಾಗ ನಾವೇನು ಆಯಿಲ್ ಕೋಟಿಂಗ್ ಮಾಡ್ಕೊಂಡಿದ್ವಿ ಆ ಕುಕ್ಕರಿಗೆ ಹಾಕ್ಬಿಡೋಣ. ಪಾತ್ರೆಗಾದರೂ ಹಾಕ್ಬೋದು. ನಾನಿಲ್ಲಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಇವಾಗ ಒಂದೆರಡು ಸಲ ಇದನ್ನು ಟ್ಯಾಪ್ ಮಾಡಿಬಿಡೋಣ.
ಇವಾಗ ತವಾ ಇಟ್ಟಿದ್ದೆ ಕಾಯಕ್ಕೆ, ತವಾ ಮೇಲೆ ಇಟ್ಬಿಡೋಣ. ಮುಚ್ಚಳ ಹಾಕಲ್ಲ, ಗ್ಯಾಸ್ಕೆಟ್ ಇರಲಿ, ವೆಯ್ಟ್ ಹಾಕೋದು ಬೇಡ. ಹಾಗೆಯೇ ಮೀಡಿಯಮ್ ಉರಿ ಬೇಡ, ಮೀಡಿಯಮ್ಗಿಂತ ಜಾಸ್ತಿ, ಹೈಗಿಂತ ಕಡಿಮೆ ಉರಿನಲ್ಲಿ ಇಟ್ಬಿಡೋಣ. ಬೇಯುತ್ತೆ. ಒಂದು 35-40 ನಿಮಿಷ ಬೇಕಾಗುತ್ತೆ ಬೇಯಲಿ ನಮಗೆ. ಇವಾಗ 45 ನಿಮಿಷ ಆಗಿದೆ, ನೋಡೋಣ. ಗ್ಯಾಸ್ ಆಫ್ ಮಾಡಿದ್ದೀನಿ. ಇದು ತುಂಬ ಚೆನ್ನಾಗಿ ಬೆಂದಿದೆ, ಬಂದಿದೆ. ಇವಾಗ ತಣ್ಣಗಾಗಿ ಬಿಟ್ಬಿಡೋಣ. ಇವಾಗ ಒಂದು ಪ್ಲೇಟಿಗೆ ಮಗಚ್ಕೊಂಬಿಡೋಣ. ಸ್ವಲ್ಪ ಸೈಡೆಲ್ಲ ಬಿಡಿಸೋಣ. ತುಂಬ ಚೆನ್ನಾಗಿ ಬಂದಿದೆ. 45 ನಿಮಿಷ ಆಯಿತು. ಇದೆ ತುಂಬ ಚೆನ್ನಾಗಿ ಬಂದಿದೆ. 45 ನಿಮಿಷ ತಗೊಳ್ತು. ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಚಾಕ್ಲೇಟ್ ಕೇಕು. ಇವಾಗ ತುಂಬ ಸ್ಪಾಂಜಿಯಾಗಿ ಬಂದಿದೆ. ಟರ್ನ್ ಮಾಡೋಣ. ಟರ್ನ್ ಮಾಡಿ ಈ ಒಂದು ಲೇಯರ್ನ ತೆಕ್ಕೊಂಬಿಡೋಣ. ಇವಾಗ ಒಂದು ಲೇಯರ್ ಮೇಲಿಂದ ತೆಗೆದಿದ್ದೀನಿ. ಸ್ವಲ್ಪ ಮೇಲೆ ಚಾಕ್ಲೇಟ್ ಕ್ರೀಮ್ ಹಾಕ್ಬಿಡೋಣ. ಇವಾಗ ಕ್ರೀಮ್ ಫುಲ್ ಕವರ್ ಮಾಡಿದ್ದೀನಿ. ಇವಾಗ ಕಟ್ ಮಾಡೋಣ. ಎಂಥರು ಯಾವತ್ತೂ ಮಾಡದೇ ಇರೋರು ಮಾಡ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಇಷ್ಟು ಅದ್ಭುತವಾಗಿ ಕೇಕು ಸ್ಪಾಂಜಿಯಾಗಿ ಬಂದಿದೆ. ಎಂಥರು ಮಾಡ್ಬೋದು, ತುಂಬ ಸುಲಭ ಮತ್ತು ಅಷ್ಟೇ ಟೇಸ್ಟ್ ಇರುತ್ತೆ. ನಾವು ಹೊರಗಡೆಯಿಂದ ತರೋದಕ್ಕೂ ಮನೇಲಿ ಮಾಡಿ ತಿನ್ನೋದಕ್ಕಿಂತ ತುಂಬಾ ಡಿಫ್ರೆಂಟ್ ಟೇಸ್ಟು ಮತ್ತು ಹೆಲ್ದಿನೂ ಹೌದು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.